ಅಂದಾಜು ಮತ್ತು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ರುದ್ರಭೂಮಿ ನಮ್ಮ ಈ ಲೋಕೋಪಯೋಗಿ ಇಲಾಖೆಯಿಂದ 4059 ಹೆಡ್ಡಲ್ಲಿ ಸನ್ಮಾನ್ಯ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಕೊಡಮಾಡಿದ್ದಾರೆ. ಅದರಲ್ಲಿ ಈಗಾಗಲೇ ತಮಗೆ ಹೇಳಿದಂಗೆ ಎಲೆಕ್ಟ್ರಿಕಲ್ ಹೈ ಮಾಸ್ಟ್ ಆಗಿರ್ಬೋದು, ಸ್ಟ್ರೀಟ್ ಲೈಟ್ ಆಗಿರ್ಬೋದು, CC ರಸ್ತೆ ಆಗಿರ್ಬೋದು, ಪೇವರ್ಸ್ ಆಗಿರ್ಬೋದು, ಸೆಕ್ಯೂರಿಟಿ ರೂಮ್ ಆಗಿರ್ಬೋದು, ಆಮೇಲೆ ಹಿಂದೆ ಶೆಲ್ಟರ್, ಆಮೇಲೆ ಚಿತಾಗಾರ, ಶಿವನ ಮೂರ್ತಿ, ಈ ಕಂಪೌಂಡ್ ಸುತ್ತಮುತ್ತಲು ಸೆಕ್ಯೂರಿಟಿ ಸಲುವಾಗಿ ಕಂಪೌಂಡ್ ವಾಲ್, ಇವೆಲ್ಲವನ್ನ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಅದ್ಭುತವಾದಂಥ ರುದ್ರಭೂಮಿಯನ್ನು ಅತಿ ಶೀಘ್ರದಲ್ಲಿ ಸುಮಾರು 6 ತಿಂಗಳೊಳಗಾಗಿ ಈ ಕಾಮಗಾರಿಯನ್ನು ಪೂರ್ಣಗೊಳಿಸಿ ನಮ್ಮ ಉಸ್ತುವಾರಿ ಮಂತ್ರಿಗಳಿಂದ ಉದ್ಘಾಟನೆ ಮಾಡಿಸುವಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಇದು 2 ಕೋಟಿ ರೂಪಾಯಿ ಪ್ಯಾಕೇಜ್ ಇದೆ ಸರ್, ಏನು ಬೇರೆ ಬೇರೆ?
1 ಕೋಟಿ ಪೈಲದ್ ಲೋಕೋಪಯೋಗಿ ಇಲಾಖೆ ಅಡಿಯಿಂದ, ಎರಡನೇದು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 1 ಕೋಟಿ ರೂಪಾಯಿ, ಅದು ಲೋಕೋಪಯೋಗಿ ಇಲಾಖೆಯಿಂದ.
ಹಾಂ ಹಾಂ ಸರ್, ಈ ಕಾಮಗಾರಿ ಯಾವಾಗ ಪೂರ್ಣಗೊಳ್ಳುತ್ತೆ?
ಇದು 6 ತಿಂಗಳೊಳಗೆ ಕಂಪ್ಲೀಟ್ ಮಾಡ್ತೀವಿ.
6 ತಿಂಗಳೊಳಗೆ.
6 ತಿಂಗಳೊಳಗೆ.
ಅಧ್ಯಕ್ಷ ಉಪಾಧ್ಯಕ್ಷ ಯಾವಾಗ ಬರ್ತಾರೆ?
ಈಗ ಇವತ್ತು ಒಂದೇ ಒಂದು ಕಿತ್ತೂರಿನ 2 ಓಟುಗಳನ್ನ ನಾಳೆಗೆ ಪೋಸ್ಟ್ಪೋನ್ ಮಾಡಿದ್ದಾರೆ ಯಾರು ನ್ಯಾಯಮೂರ್ತಿಗಳು ಉಚ್ಚ ನ್ಯಾಯಾಲಯದಲ್ಲಿ.
ಹಾಂ,
ನಾಳೆ 29 ತಾರೀಕು ಅದು ಅಂತಿಮಗೊಳ್ಳುತ್ತೆ. ಅದರಿಂದ 15 ದಿನದೊಳಗಾಗಿ ಅಧ್ಯಕ್ಷ ಉಪಾಧ್ಯಕ್ಷನ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು ಅಥವಾ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಯನ್ನು ಮಾಡ್ತಾರೆ.
ಆಯ್ತು ಸರ್. ಈ ಅಧ್ಯಕ್ಷ ಉಪಾಧ್ಯಕ್ಷ ತಮ್ಗೆ ಏನಾರು ಆಫರ್ ಇದೆ?
ಇಲ್ಲ ಇಲ್ಲ, ನಾವು ಲಿಂಗಾಯತ್ ಅಂತ ಅವ್ರು ಆಲ್ರೆಡಿ ಹೇಳಿದಾರೆ, ಮಾತಿನ ತಕ್ಕಂಗೆ ಅವ್ರು ನಡ್ಕೋತಾರೆ. ಸರಿ, thank you.
Okay sir.